ರಾಜ್ಯದಲ್ಲಿ ಡೆಡ್ಲಿ ಹಾರ್ಟ್ ಅಟ್ಯಾಕ್ನ ಸಾವಿನ ಸರಣಿ ಮುಂದುವರೆದಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಧಾರವಾಡ ಒಂದರಲ್ಲೇ ಹೃದಯಾಘಾತಕ್ಕೆ ನಾಲ್ವರು ಜೀವ ಬಿಟ್ಟಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿ, ಮೊದಲಿಂದಾನೂ ಹೃದಯದ ಸಮಸ್ಯೆ ಇತ್ತು ಈ ವಿದ್ಯಾರ್ಥಿಗೆ ಅನ್ನೋ ಮಾಹಿತಿ ಇದೆ. ಆತ ಕೂಡ ಹೃದಯಾಘಾತಕ್ಕೀಡಾಗಿ ಸಾವಿಗೀಡಾಗಿದ್ದಾನೆ. ಇನ್ನು ಹದಿಹರೆಯದವರಲ್ಲೇ ಈ heart attack ಇಷ್ಟೊಂದು ಹೆಚ್ಚಾಗಿ ಕಾಣಿಸಿಕೊಳ್ತಾ ಇರೋದು ಆತಂಕ ತಂದಿದೆ.
ಇಪ್ಪತ್ನಾಲ್ಕು ಗಂಟೆ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಧಾರವಾಡದಲ್ಲಿ ಹಾರ್ಟ್ ಅಟ್ಯಾಕ್ಗೆ ನಾಲ್ವರ ಸಾವು. ಡೆಡ್ಲಿ ಹಾರ್ಟ್ ಅಟ್ಯಾಕ್ಗೆ ರಾಜ್ಯದಲ್ಲಿ ನಿಲ್ಲದ ಸಾವಿನ ಸರಣಿ. ಒಂದೇ ದಿನ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಎಸ್, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಧಾರವಾಡದಲ್ಲೇ ಒಂದೇ ದಿನ ನಾಲ್ವರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಇತ್ತ ಕೊಡಗಿನಲ್ಲಿ ಹೃದಯಾಘಾತದಿಂದ ಕುಶಾಲನಗರದ ಸುಮಾ ಎಂಬುವವರು ಕೊನೆಯುಸಿರೆಳೆದಿದ್ದಾರೆ. ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇದ್ದ ಸುಮಾ ಅವರಿಗೆ ಮನೆಯಲ್ಲಿರುವಾಗಲೇ ಎದೆನೋವು ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ಸಾಗಿಸೋ ಮಾರ್ಗದ ಮಧ್ಯೆ ಪ್ರಾಣ ಬಿಟ್ಟಿದ್ದಾರೆ. ಹರೆಯದವರೇ ಹೆಚ್ಚು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರೋದು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ರಾಮನಗರದ ಗೊಲ್ಲರದೊಡ್ಡಿ ಗ್ರಾಮದಲ್ಲಿ ಹಸು ಮೇಯಿಸುವಾಗ ಯುವಕ ಗಿರೀಶ್ಗೆ heart attack ಆಗಿದೆ. ಯುವಕ ಮೊಹಸಿನ್ ಓಶಾ ಪಟೇಲ್ ಮೃತಪಟ್ಟಿದ್ದಾನೆ. ಹಾಗೆಯೇ ಬೆಳಗಾವಿಯಲ್ಲಿ ಎಪಿಎಂಸಿ ಮಾರ್ಕೆಟ್ಗೆ ಬಂದಿದ್ದ ಗೂಡ್ಸ್ ವಾಹನ ಚಾಲಕ ಅಶೋಕ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಇತ್ತ ದಾವಣಗೆರೆಯಲ್ಲಿ ಹೃದಯಾಘಾತ ಪ್ರಕರಣಗಳು ನಿಲ್ತಾ ಇಲ್ಲ. ಇದೆಲ್ಲದರ ಮಧ್ಯೆ ನಾಳೆ ಹಾಸನ ಹೃದಯಾಘಾತ ಕುರಿತು ತಜ್ಞರು ಸರ್ಕಾರಕ್ಕೆ ಮೂರು ಮಾದರಿ ವರದಿ ಸಲ್ಲಿಸಲಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ರಾಜ್ಯದಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದು ಆತಂಕ ತಂದಿದೆ. News desk, Republic Kannada.
ರಾಜ್ಯದಲ್ಲಿ ಡೆಡ್ಲಿ ಹಾರ್ಟ್ ಅಟ್ಯಾಕ್ನ ಸಾವಿನ ಸರಣಿ ಮುಂದುವರೆದಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಧಾರವಾಡ ಒಂದರಲ್ಲೇ ಹೃದಯಾಘಾತಕ್ಕೆ ನಾಲ್ವರು ಜೀವ ಬಿಟ್ಟಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿ, ಮೊದಲಿಂದಾನೂ ಹೃದಯದ ಸಮಸ್ಯೆ ಇತ್ತು ಈ ವಿದ್ಯಾರ್ಥಿಗೆ ಅನ್ನೋ ಮಾಹಿತಿ ಇದೆ. ಆತ ಕೂಡ ಹೃದಯಾಘಾತಕ್ಕೀಡಾಗಿ ಸಾವಿಗೀಡಾಗಿದ್ದಾನೆ. ಇನ್ನು ಹದಿಹರೆಯದವರಲ್ಲೇ ಈ heart attack ಇಷ್ಟೊಂದು ಹೆಚ್ಚಾಗಿ ಕಾಣಿಸಿಕೊಳ್ತಾ ಇರೋದು ಆತಂಕ ತಂದಿದೆ.
ಇಪ್ಪತ್ನಾಲ್ಕು ಗಂಟೆ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಧಾರವಾಡದಲ್ಲಿ ಹಾರ್ಟ್ ಅಟ್ಯಾಕ್ಗೆ ನಾಲ್ವರ ಸಾವು. ಡೆಡ್ಲಿ ಹಾರ್ಟ್ ಅಟ್ಯಾಕ್ಗೆ ರಾಜ್ಯದಲ್ಲಿ ನಿಲ್ಲದ ಸಾವಿನ ಸರಣಿ. ಒಂದೇ ದಿನ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಎಸ್, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಧಾರವಾಡದಲ್ಲೇ ಒಂದೇ ದಿನ ನಾಲ್ವರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ.
ಇತ್ತ ಕೊಡಗಿನಲ್ಲಿ ಹೃದಯಾಘಾತದಿಂದ ಕುಶಾಲನಗರದ ಸುಮಾ ಎಂಬುವವರು ಕೊನೆಯುಸಿರೆಳೆದಿದ್ದಾರೆ. ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇದ್ದ ಸುಮಾ ಅವರಿಗೆ ಮನೆಯಲ್ಲಿರುವಾಗಲೇ ಎದೆನೋವು ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ಸಾಗಿಸುವ ಮಾರ್ಗದ ಮಧ್ಯೆ ಪ್ರಾಣ ಬಿಟ್ಟಿದ್ದಾರೆ. ಹರೆಯದವರೇ ಹೆಚ್ಚು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರೋದು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ರಾಮನಗರದ ಗೊಲ್ಲರದೊಡ್ಡಿ ಗ್ರಾಮದಲ್ಲಿ ಹಸು ಮೇಯಿಸುವಾಗ ಯುವಕ ಗಿರೀಶ್ಗೆ heart attack ಆಗಿದೆ. ಯುವಕ ಮೊಹಸಿನ್ ಓಶಾ ಪಟೇಲ್ ಮೃತಪಟ್ಟಿದ್ದಾನೆ. ಹಾಗೆಯೇ ಬೆಳಗಾವಿಯಲ್ಲಿ ಎಪಿಎಂಸಿ ಮಾರ್ಕೆಟ್ಗೆ ಬಂದಿದ್ದ ಗೂಡ್ಸ್ ವಾಹನ ಚಾಲಕ ಅಶೋಕ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಇತ್ತ ದಾವಣಗೆರೆಯಲ್ಲಿ ಹೃದಯಾಘಾತ ಪ್ರಕರಣಗಳು ನಿಲ್ತಾ ಇಲ್ಲ. ಇದೆಲ್ಲದರ ಮಧ್ಯೆ ನಾಳೆ ಹಾಸನ ಹೃದಯಾಘಾತ ಕುರಿತು ತಜ್ಞರು ಸರ್ಕಾರಕ್ಕೆ ಮೂರು ಮಾದರಿ ವರದಿ ಸಲ್ಲಿಸಲಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯ ಅವಧಿಯಲ್ಲಿ ರಾಜ್ಯದಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದು ಆತಂಕ ತಂದಿದೆ. News desk, Republic Kannada.
ರಾಜ್ಯದಲ್ಲಿ ಡೆಡ್ಲಿ ಹಾರ್ಟ್ ಅಟ್ಯಾಕ್ನ ಸಾವಿನ ಸರಣಿ ಮುಂದುವರೆದಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಧಾರವಾಡ ಒಂದರಲ್ಲೇ ಹೃದಯಾಘಾತಕ್ಕೆ ನಾಲ್ವರು ಜೀವ ಬಿಟ್ಟಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿ, ಮೊದಲಿಂದಾನೂ ಹೃದಯದ ಸಮಸ್ಯೆ ಇತ್ತು ಈ ವಿದ್ಯಾರ್ಥಿಗೆ ಅನ್ನೋ ಮಾಹಿತಿ ಇದೆ. ಆತ ಕೂಡ ಹೃದಯಾಘಾತಕ್ಕೀಡಾಗಿ ಸಾವಿಗೀಡಾಗಿದ್ದಾನೆ. ಇನ್ನು ಹದಿಹರೆಯದವರಲ್ಲೇ ಈ heart attack ಇಷ್ಟೊಂದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು ಆತಂಕ ತಂದಿದೆ.
ಇಪ್ಪತ್ನಾಲ್ಕು ಗಂಟೆ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಧಾರವಾಡದಲ್ಲಿ ಹಾರ್ಟ್ ಅಟ್ಯಾಕ್ಗೆ ನಾಲ್ವರ ಸಾವು. ಡೆಡ್ಲಿ ಹಾರ್ಟ್ ಅಟ್ಯಾಕ್ಗೆ ರಾಜ್ಯದಲ್ಲಿ ನಿಲ್ಲದ ಸಾವಿನ ಸರಣಿ. ಒಂದೇ ದಿನ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಎಸ್, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಧಾರವಾಡದಲ್ಲೇ ಒಂದೇ ದಿನ ನಾಲ್ವರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಇತ್ತ ಕೊಡಗಿನಲ್ಲಿ ಹೃದಯಾಘಾತದಿಂದ ಕುಶಾಲನಗರದ ಸುಮಾ ಎಂಬುವವರು ಕೊನೆಯುಸಿರೆಳೆದಿದ್ದಾರೆ. ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇದ್ದ ಸುಮಾ ಅವರಿಗೆ ಮನೆಯಲ್ಲಿರುವಾಗಲೇ ಎದೆನೋವು ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ಸಾಗಿಸುವ ಮಾರ್ಗದ ಮಧ್ಯೆ ಪ್ರಾಣ ಬಿಟ್ಟಿದ್ದಾರೆ. ಹರೆಯದವರೇ ಹೆಚ್ಚು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರೋದು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ರಾಮನಗರದ ಗೊಲ್ಲರದೊಡ್ಡಿ ಗ್ರಾಮದಲ್ಲಿ ಹಸು ಮೇಯಿಸುವಾಗ ಯುವಕ ಗಿರೀಶ್ಗೆ heart attack ಆಗಿದೆ. ಯುವಕ ಮೊಹಸಿನ್ ಓಶಾ ಪಟೇಲ್ ಮೃತಪಟ್ಟಿದ್ದಾನೆ. ಹಾಗೆಯೇ ಬೆಳಗಾವಿಯಲ್ಲಿ ಎಪಿಎಂಸಿ ಮಾರ್ಕೆಟ್ಗೆ ಬಂದಿದ್ದ ಗೂಡ್ಸ್ ವಾಹನ ಚಾಲಕ ಅಶೋಕ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಇತ್ತ ದಾವಣಗೆರೆಯಲ್ಲಿ ಹೃದಯಾಘಾತ ಪ್ರಕರಣಗಳು ನಿಲ್ತಾ ಇಲ್ಲ. ಇದೆಲ್ಲದರ ಮಧ್ಯೆ ನಾಳೆ ಹಾಸನ ಹೃದಯಾಘಾತ ಕುರಿತು ತಜ್ಞರು ಸರ್ಕಾರಕ್ಕೆ ಮೂರು ಮಾದರಿ ವರದಿ ಸಲ್ಲಿಸಲಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯ ಅವಧಿಯಲ್ಲಿ ರಾಜ್ಯದಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದು ಆತಂಕ ತಂದಿದೆ. News desk, Republic Kannada.
ರಾಜ್ಯದಲ್ಲಿ ಡೆಡ್ಲಿ ಹಾರ್ಟ್ ಅಟ್ಯಾಕ್ನ ಸಾವಿನ ಸರಣಿ ಮುಂದುವರೆದಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಧಾರವಾಡ ಒಂದರಲ್ಲೇ ಹೃದಯಾಘಾತಕ್ಕೆ ನಾಲ್ವರು ಜೀವ ಬಿಟ್ಟಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿ, ಮೊದಲಿಂದಾನೂ ಹೃದಯದ ಸಮಸ್ಯೆ ಇತ್ತು ಈ ವಿದ್ಯಾರ್ಥಿ ಅನ್ನೋ ಮಾಹಿತಿ ಇದೆ. ಆತ ಕೂಡ ಹೃದಯಾಘಾತಕ್ಕೀಡಾಗಿ ಸಾವಿಗೀಡಾಗಿದ್ದಾನೆ. ಇನ್ನು ಹದಿಹರೆಯದವರಲ್ಲೇ ಈ heart attack ಇಷ್ಟೊಂದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು ಆತಂಕ ತಂದಿದೆ.
ಇಪ್ಪತ್ನಾಲ್ಕು ಗಂಟೆ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಧಾರವಾಡದಲ್ಲಿ ಹಾರ್ಟ್ ಅಟ್ಯಾಕ್ಗೆ ನಾಲ್ವರ ಸಾವು. ಡೆಡ್ಲಿ ಹಾರ್ಟ್ ಅಟ್ಯಾಕ್ಗೆ ರಾಜ್ಯದಲ್ಲಿ ನಿಲ್ಲದ ಸಾವಿನ ಸರಣಿ. ಒಂದೇ ದಿನ ಹತ್ತು ಜನ ಹೃದಯಾಘಾತಕ್ಕೆ ಬಲಿ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಎಸ್, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಧಾರವಾಡದಲ್ಲೇ ಒಂದೇ ದಿನ ನಾಲ್ವರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಇತ್ತ ಕೊಡಗಿನಲ್ಲಿ ಹೃದಯಾಘಾತದಿಂದ ಕುಶಾಲನಗರದ ಸುಮಾ ಎಂಬುವವರು ಕೊನೆಯುಸಿರೆಳೆದಿದ್ದಾರೆ. ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇದ್ದ ಸುಮಾ ಅವರಿಗೆ ಮನೆಯಲ್ಲಿರುವಾಗಲೇ ಎದೆನೋವು ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ಸಾಗಿಸುವ ಮಾರ್ಗದ ಮಧ್ಯೆ ಪ್ರಾಣ ಬಿಟ್ಟಿದ್ದಾರೆ. ಹರೆಯದವರೇ ಹೆಚ್ಚು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರೋದು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ರಾಮನಗರದ ಗೊಲ್ಲರದೊಡ್ಡಿ ಗ್ರಾಮದಲ್ಲಿ ಹಸು ಮೇಯಿಸುವಾಗ ಯುವಕ ಗಿರೀಶ್ಗೆ heart attack ಆಗಿದೆ. ಯುವಕ ಮೊಹಸಿನ್ ಓಶಾ ಪಟೇಲ್ ಮೃತಪಟ್ಟಿದ್ದಾನೆ. ಹಾಗೆಯೇ ಬೆಳಗಾವಿಯಲ್ಲಿ ಎಪಿಎಂಸಿ ಮಾರ್ಕೆಟ್ಗೆ ಬಂದಿದ್ದ ಗೂಡ್ಸ್ ವಾಹನ ಚಾಲಕ ಅಶೋಕ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಇತ್ತ ದಾವಣಗೆರೆಯಲ್ಲಿ ಹೃದಯಾಘಾತ ಪ್ರಕರಣಗಳು ನಿಲ್ತಾ ಇಲ್ಲ. ಇದೆಲ್ಲದರ ಮಧ್ಯೆ ನಾಳೆ ಹಾಸನ ಹೃದಯಾಘಾತ ಕುರಿತು ತಜ್ಞರು ಸರ್ಕಾರಕ್ಕೆ ಮೂರು ಮಾದರಿ ವರದಿ ಸಲ್ಲಿಸಲಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯ ಅವಧಿಯಲ್ಲಿ ರಾಜ್ಯದಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದು ಆತಂಕ ತಂದಿದೆ. News desk, Republic Kannada.
ರಾಜ್ಯದಲ್ಲಿ ಡೆಡ್ಲಿ ಹಾರ್ಟ್ ಅಟ್ಯಾಕ್ನ ಸಾವಿನ ಸರಣಿ ಮುಂದುವರೆದಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಧಾರವಾಡ ಒಂದರಲ್ಲೇ ಹೃದಯಾಘಾತಕ್ಕೆ ನಾಲ್ವರು ಜೀವ ಬಿಟ್ಟಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿ, ಮೊದಲಿಂದಾನೂ ಹೃದಯದ ಸಮಸ್ಯೆ ಇತ್ತು ಈ ವಿದ್ಯಾರ್ಥಿ ಅನ್ನೋ ಮಾಹಿತಿ ಇದೆ. ಆತ ಕೂಡ ಹೃದಯಾಘಾತಕ್ಕೀಡಾಗಿ ಸಾವಿಗೀಡಾಗಿದ್ದಾನೆ. ಇನ್ನು ಹದಿಹರೆಯದವರಲ್ಲೇ ಈ heart attack ಇಷ್ಟೊಂದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು ಆತಂಕ ತಂದಿದೆ.